ವೀಕ್ಷಕರೆಲ್ಲರಿಗೂ ನಮಸ್ತೆ. ನೀವೆಲ್ಲರೂ ಕೇಳ್ಕೊಳ್ತಾ ಇದ್ರಿ, ನೀವು ಎಲ್ಲಿರ್ತೀರಾ, ನಿಮ್ಮ ಅಡ್ರೆಸ್ ಏನು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು, ನಾವು ನಿಮ್ಮನ್ನ ಹೇಗೆ ಭೇಟಿ ಮಾಡೋದು, ನಾವು ಹೇಗೆ ಕನ್ಸಲ್ಟೇಷನ್ನ ಮಾಡೋದು, ನಾವು ಹೇಗೆ ಟ್ರೀಟ್ಮೆಂಟ್ನ ಪಡ್ಕೊಳ್ಳೋದು ಅಂತ. ನಿಮ್ಮೆಲ್ರಿಗೂ ಗೊತ್ತು, ಅಲ್ಲಲ್ಲಿ ಸಾಧ್ಯವಾದಷ್ಟು ನಮ್ಮೆಲ್ಲ ಥೆರಪಿಸ್ಟ್ಗಳು ಇದ್ದಾರೆ ಅಂತ. ನಿಮ್ಮೆಲ್ರಿಗೂ ಅರಿವಿರೋ ಹಾಗೆ Ayushya Mandalamನ ಪ್ರತಿಯೊಂದು ವಿಡಿಯೋನಲ್ಲಿ ಪ್ರತಿಯೊಂದು ಕಾಯಿಲೆಗಳಿಗೂ ಸೇಫಾಗಿ ಯಾವುದೇ ಒಂದು ಔಷಧಿ ಇಲ್ದಿರ ಹೇಗೆಲ್ಲ ನೀವು ಚಿಕಿತ್ಸೆಗಳನ್ನ ಮಾಡ್ಕೊಳ್ಬಹುದು, ಅದನ್ನು ದಾಟಿ ಹಲವಾರು ಸಮಸ್ಯೆಗಳು, ಮನೆ ವಾಸ್ತು ಸಮಸ್ಯೆ ಇರಬಹುದು, ಎನರ್ಜಿ ಸಮಸ್ಯೆಗಳಿರಬಹುದು, ಅಥವಾ ನಿಮ್ಮ ಒಂದು ಗ್ರಹಗತಿಗಳ ಸಮಸ್ಯೆ ಇರಬಹುದು, ಅದರ ಬಗ್ಗೆಯೂ ನಾವು ಅರಿವನ್ನು ಮೂಡಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಪೆಂಡ್ಯುಲಮ್ ಕ್ಲಾಸ್ ಇರಬಹುದು, ರೇಖಿ ಕ್ಲಾಸ್ ಇರಬಹುದು, ನ್ಯೂಮರಾಲಜಿ, ಕಲರ್ ನ್ಯೂಮರಾಲಜಿ, ಈ ಥರ ಎಲ್ಲ ಕ್ಲಾಸ್ಗಳನ್ನ ನಾವು ಕಂಡಕ್ಟ್ ಮಾಡಿ ಸಾವಿರಾರು ಜನರಿಗೆ ಈ ವಿದ್ಯೆಗಳನ್ನ ಹೇಳಿಕೊಟ್ಟು ಪ್ರತಿಯೊಂದು ಮನೆಯಲ್ಲಿಯೂ ಒಬ್ಬರು ಈ ರೀತಿಯ ಒಂದು ಎನರ್ಜಿ ಹೀಲರ್ ಆಗಲಿ ಅಥವಾ ಔಷಧಿರಹಿತ ಥೆರಪಿಸ್ಟ್ ಆಗಿ ಮಾರ್ಪಾಡಾಗಲಿ ಅಂತ ಸಾವಿರಾರು ಜನರು ಈ ವಿದ್ಯೆಗಳನ್ನ ಕಲ್ತಿದ್ದೀರಾ ಆಲ್ರೆಡಿ. ಈಗ ನಿಮ್ಮೆಲ್ರಿಗೂ ಒಂದು ಸಿಹಿ ಸುದ್ದಿನ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲರೂ ಎಲ್ಲ ಕಡೆನೂ ಹೋಗಿ ನಾವು ಚಿಕಿತ್ಸೆಗಳನ್ನ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮೆಲ್ಲರ ಮನೆಯಲ್ಲೂ ಇದರಲ್ಲಿ ಪರಿಣಿತ ಹೊಂದಿರುವ ಒಬ್ಬ ವೈದ್ಯರನ್ನು ಕಳಿಸ್ಬೇಕು ಅಂತ ನಾವು ಇಷ್ಟಪಟ್ಟು ಅದರ ಮೇಲೇ ಸುಮಾರು ತಿಂಗಳಿಂದ ಕೆಲಸ ಮಾಡಿ ಈಗ ಅವರನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅವ್ರು ಯಾರು ಅಂದರೆ Ayushya Mandalam ವತಿಯಿಂದ ಲಾಂಚ್ ಆಗಲ್ಪಡುವಂತಹ ಪುಸ್ತಕ. ಬಹಳ ಶ್ರಮಪಟ್ಟು ಎಲ್ಲ ವಿದ್ಯೆಗಳನ್ನು ಈಗಾಗಲೇ ಸಾವಿರಾರು ಜನ ನೀವು ಯಾವ ಯಾವ ವಿದ್ಯೆಗಳನ್ನ Ayushya Mandalam ಮೂಲಕ ಕಲ್ತಿದ್ದೀರೋ ಆ ಎಲ್ಲ ಸಬ್ಜೆಕ್ಟ್ಸ್ ಒಂದು ಬುಕ್ಕಲ್ಲಿ ಬರುತ್ತೆ. ಧಾನ್ಯಗಳ ಥೆರಪಿ ಇರಬಹುದು, ಅಕ್ಯುಪ್ರೆಷರ್ ಇರಬಹುದು, ಬಣ್ಣಗಳ ಥೆರಪಿ ಇರಬಹುದು, ಅಥವಾ ನಮ್ಮ ಆಹಾರ ಪದ್ಧತಿ ಇರಬಹುದು, ರೇಖಿ ಹೇಗೆ ಕೆಲಸ ಮಾಡುತ್ತೆ, ಟ್ಯಾರೋ ಕಾರ್ಡ್ ಹೇಗೆ ಕೆಲಸ ಮಾಡುತ್ತೆ, ನ್ಯೂಮರಾಲಜಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಸಂಖ್ಯಾಶಾಸ್ತ್ರ, ಅದರಲ್ಲೇ ಬಣ್ಣಗಳ ನ್ಯೂಮರಾಲಜಿ ಅಂದರೆ ಕಲರ್ ನ್ಯೂಮರಾಲಜಿ, ಬಣ್ಣಗಳ ಸಂಖ್ಯಾಶಾಸ್ತ್ರ ಹೇಗೆ ಕೆಲಸ ಮಾಡುತ್ತೆ, ಯೋಗ ಥೆರಪಿ ಯಾವ ಯಾವ ಕಾಯಿಲೆಗೆ ಯಾವ ಯಾವ ಆಸನಗಳನ್ನ ನಾವು ಮಾಡಿದ್ರೆ ನಾವು ಆ ಕಾಯಿಲೆಗಳನ್ನ ಗುಣಪಡಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ಕಾನ್ಸೆಪ್ಟ್ಗಳನ್ನ ಒಂದೇ ಬುಕ್ಕಲ್ಲಿ ತರ್ತಾ ಇದ್ದೀವಿ. ಆ ಪುಸ್ತಕನ ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಒಂದು ಪುಸ್ತಕ ಆದರೂ ನೀವು ಇಟ್ಕೊಳ್ಬೇಕು ಅನ್ನೋ ಒಂದು ಆಸೆಯಿಂದ ಇದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಇದೇ ಮೇ 2024ನೇ ಇಸ್ವಿ ಮೇ ತಿಂಗಳು 15ನೇ ತಾರೀಕು ಈ ಪುಸ್ತಕನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನು ಆನ್ಲೈನಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ತುಂಬ ಯೋಚನೆ ಮಾಡಿದ್ವಿ, ನಾವು ಕಾರ್ಕಳದಲ್ಲಿ ಮಾಡೋದಾ ಅಥವಾ ಬೆಂಗಳೂರಿನಲ್ಲಿ ಮಾಡೋದಾ ಅಂತ. ನಮ್ಮ ಫಾಲೋವರ್ಸ್ ಆಲ್ ಓವರ್ ಕಂಟ್ರಿ, ಈ ದೇಶದಲ್ಲಿ ಇರೋದಲ್ಲಿರ ಹೊರ ದೇಶದಲ್ಲೂ ಸಹ ನಮ್ಮ ಒಂದು ಫಾಲೋವರ್ಸ್ ಇರೋದ್ರಿಂದಾಗಿ ಎಲ್ಲರೂ ಇದರ ಸುವರ್ಣಾವಕಾಶವನ್ನು ಪಡ್ಕೊಳ್ಳಿ, ಎಲ್ಲರೂ ಭಾಗವಹಿಸಲಿ ಅನ್ನೋ ಒಂದು ಉದ್ದೇಶದಿಂದಾಗಿ ಇದನ್ನು ನಾವು ಆನ್ಲೈನ್ ಮೂಲಕ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲರೂ ತುಂಬ ಜನ ಈಗಾಗಲೇ ಸಾವಿರಾರು ಜನ, ಸುಮಾರು 30,000 ಜನ ನಮ್ಮ ಟೆಲಿಗ್ರಾಮ್ನಲ್ಲಿ ಫಾಲೋವರ್ಸ್ ಆಗಿದ್ದೀರಾ. ಇನ್ನೂ ಸಾಕಷ್ಟು ಜನ ನೀವು ಟೆಲಿಗ್ರಾಮ್ನಲ್ಲಿ ಫಾಲೋವರ್ಸ್ ಆಗಿ, ಟೆಲಿಗ್ರಾಮ್ ಆ್ಯಪ್ನಲ್ಲಿ ಜಾಯ್ನ್ ಆಗಿ ಅಥವಾ ವಾಟ್ಸಪ್ ಚಾನಲಲ್ಲಿ ಸಹ Ayushya Mandalamನ ಕ್ರಿಯೇಟ್ ಮಾಡಿದ್ದೀವಿ, ನೀವು ಅಲ್ಲೂ ಸಹ ಫಾಲೋ ಮಾಡಬಹುದು. ಎಲ್ಲ ಕಡೆ ಜಾಯ್ನ್ ಆಗಿ 15ನೇ ತಾರೀಕು ನಿಮಗೆ ಲಿಂಕ್ ಕಳಿಸ್ತೀವಿ. ಈ ಒಂದು ಸಮಾರಂಭಕ್ಕೆ ನಿಮ್ಮ ಮನೆಯಿಂದಲೇ ನೀವು ಭಾಗವಹಿಸಬಹುದು. ಆನ್ಲೈನ್ ಸಮಾರಂಭಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಈ ಒಂದು ಪುಸ್ತಕ ಹೇಗಿದೆ, ಇದರಲ್ಲೆಲ್ಲ ಏನೇನು ಕಂಟೆಂಟ್ ಇದೆ, ಇದರಲ್ಲಿಂದ ನಿಮಗೆ ಏನೆಲ್ಲ ಮಾಹಿತಿಗಳು ಸಿಗುತ್ತೆ, ಇದರಿಂದ ಏನೆಲ್ಲ ಲಾಭಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಬಹುದು. ಮತ್ತು ಆವತ್ತಿನ ದಿನವೇ ನೀವು ಬುಕ್ಕಿಂಗ್ ಸಹ ಮಾಡಬಹುದು. ಇದೆಲ್ಲದರ ಬಗ್ಗೆ ಮಾಹಿತಿನ ನಾವು 15ನೇ ತಾರೀಕು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀವಿ ಸಂಜೆ 7:30 ಗಂಟೆಗೆ. 7:30 ಗಂಟೆ ಮುಂಚೆನೇ 7:15ಕ್ಕೇ ನಾವು ಲಿಂಕ್ನ ಕಳಿಸ್ತೇವೆ. ಇನ್ನೂ ಸಹ ಯಾರ್ಯಾರು ಟೆಲಿಗ್ರಾಮ್ನಲ್ಲಿ ನಮ್ಮ ಕುಟುಂಬದ ಜೊತೆಯಲ್ಲಿ ಜಾಯ್ನ್ ಆಗಿಲ್ಲೋ ದಯವಿಟ್ಟು ಜಾಯ್ನ್ ಆಗಿ. ತುಂಬ ಜನ ಇದ್ದೀರಾ, ಮಿಲಿಯನ್ ಗಟ್ಟಲೆ ನಮ್ಮದು ವಿಡಿಯೋಸ್ನ ನೀವು ನೋಡ್ತಿರ್ತೀರ, ಆದರೆ ಫಾಲೋವರ್ಸು ಲಕ್ಷಾಂತರ ಜನ ಫಾಲೋವರ್ಸ್ ಇದ್ರೂ ಸಹ ನೀವೆಲ್ಲರೂ ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿ. ಯಾಕಂದರೆ ಟೆಲಿಗ್ರಾಮ್ ಆ್ಯಪ್ ಮೂಲಕ ಸಾಕಷ್ಟು ಜನ ಪ್ರತಿದಿನ ತಮ್ಮ ಕಾಯಿಲೆಗಳನ್ನ ಡಿಸ್ಕಸ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಪಡ್ಕೊಳ್ತಾ ಇದ್ದಾರೆ. ನೀವು ಸಹ ಇದರ ಬಗ್ಗೆ ನೀವು ಲಾಭಗಳನ್ನ ಪಡ್ಕೊಳ್ಬಹುದು. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.